ಸಭಾಧ್ಯಕ್ಷರ, ನಮ್ಮಲ್ಲಿ ಒಂದು ಒಳ್ಳೆ ಒಂದು ಎಸ್ ಪಿ ಅವರನ್ನು ಕೊಟ್ಟಿದ್ದಾರೆ, ನಾನ್ ಕರಪ್ಟ್ ಅಂತೇಳಿ ಹೇಳಿ. ಅವ್ರ ಬಗ್ಗೆ ನಾನು ಪ್ರಮಾಣ ಮಾಡಬಹುದು.
ಇಡೀ ಕರಾವಳಿ ಬಗ್ಗೆ ಮಾತಾಡಿ, ಎಸ್ ಪಿ ಬಗ್ಗೆ ಮಾತಾಡಲಿಲ್ಲ.
ಇಲ್ಲ ಇಲ್ಲ, ಅದು ಕರಾವಳಿಯ ಸಮಸ್ಯೆ ಅಲ್ವಂತು. ನಮಗೇನ್ ಸಮಸ್ಯೆ ಆಗಿದೆ ಕೇಳಿದ್ರೆ ಅವರು ರೋಬೋಟ್ ತರ ಇದ್ದಾರೆ. ಯಾವುದೇ ಮನುಷ್ಯರ ಸಮಸ್ಯೆಗಳನ್ನು ಮಾತ್ರ ಅವ್ರ ಹತ್ರ ಹೇಳಲಿಕ್ಕಾಗುದಿಲ್ಲ. ನಮ್ಮಲ್ಲಿ ಕಾನೂನಿನ ಪ್ರಕಾರ ಹೊಯ್ಗೆಯ ವಿಷಯವನ್ನ ಮೈನ್ಸ್ ಅಂತ ಆಡ್ ಮಾಡಿ ಬಿಟ್ಟಿದ್ದಾರೆ. ಕಲ್ಲನ್ನ, ಕೆಂಪು ಕಲ್ಲನ್ನ ಮೈನ್ಸ್ ಅಂತ ಆಡ್ ಮಾಡಿ ಬಿಟ್ಟಿದ್ದಾರೆ. ಆದ್ರೆ ನಮಗೆ ಅದು ಅಷ್ಟು ದೊಡ್ಡ ಮೈನ್ಸಿನ ವಿಷಯ ಅಲ್ಲ, ದಿನನಿತ್ಯದ ವಿಷಯ ಅದು. ಆದ್ರೆ ಅಲ್ಲಿಯ ಸಮಸ್ಯೆಯನ್ನ ಅಲ್ಲಿ ಸಾಲ್ವ್ ಮಾಡ್ಲಿಕ್ಕೆ ಆಗುದೇ ಇಲ್ಲ. ಅವರು ಎರಡನೇ ಚರ್ಚೆಗೆ ಅವಕಾಶ ಕೊಡೋದಿಲ್ಲ. ನೀವು ಅದನ್ನ ಮಿನಿಸ್ಟರ್ಗೆ ಹೇಳಿ ಕಾನೂನನ್ನು ಬದಲಾಯಿಸ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಹಂಚಿನ ಫ್ಯಾಕ್ಟರಿಗಳು ಸಾವಿರಾರು ಜನಕ್ಕೆ ಉದ್ಯೋಗ ಕೊಟ್ಟದ್ದು ಕರಾವಳಿಯಲ್ಲಿ ನಿಮ್ಗೆ ಅಂದಾಜಿದೆ. ಆದ್ರೆ ಅಲ್ಲಿಗೆ ಬೇಕಾದ ಆವೆ ಮಣ್ಣನ್ನ ಮೈನ್ಸ್ ಅಂತ ಕನ್ಸಿಡರ್ ಮಾಡಿ ಇಟ್ಟಿದ್ದಾರೆ. ಆ ಎಲ್ಲ ಫ್ಯಾಕ್ಟರಿಗಳು ಬಂದಾದ್ರೆ ಸಾವಿರ ಜನ ಬಡವರ ಮನೆಗೆ ತೊಂದರೆ ಆಗ್ತದೆ.
ಓಕೆ,
ಸೊ ಇದನ್ನು ಸಹಿತ ಅಲ್ಲಿ ಗಮನಿಸಬೇಕು ಅಂತ ಹೇಳಿ ಅವ್ರು ಬಿಟ್ಟ ವಿಷಯಗಳನ್ನು ಹೇಳ್ತಾ ಇದ್ದೇನೆ.
ವೆರಿ ಗುಡ್.
ಅದರಲ್ಲಿ ನಮಗೆ ನಮಗೆ ಕಂದಾಯ ಸಚಿವರು ಮತ್ತೆ ಆರ್ ಡಿ ಪಿ ಆರ್ ಅಲ್ಲಿ ಗಮನಿಸಬೇಕಾದ್ದು, ನಮಗೆ ನೈನ್ ಲೆವೆನ್ ಸಮಸ್ಯೆಯಿಂದಾಗಿ ಹತ್ತಾರು ಸಾವಿರ ಮನೆಗಳ ಬಾಕಿ ಇರೋದು ಹೇಳಿದ್ರು.
ಹೇಳಿ ಹೇಳಿದ್ರಲ್ಲ.
ಅದರಲ್ಲಿ ವಿ ಎಗಳು, veterinary doctor, P D O ಎಲ್ಲ ವಿಷಯಗಳ ಕೊರತೆ ಇದ್ದು ಅನುದಾನಗಳು ಇಲ್ಲ, ಸಿಬ್ಬಂದಿಗಳು ಇಲ್ಲ ಅಂತೇಳಿ ಹೇಳುವಾಗ ಅಲ್ಲಿನ ಯಾವುದೇ ಕೆಲಸಗಳನ್ನು ಮಾಡ್ಲಿಕ್ಕೆ ಆಗುದಿಲ್ಲ. ಅದನ್ನ ಗಮನಿಸಬೇಕು ಅಂತ ಹೇಳ್ತಾನೆ. ಮತ್ತೆ ಮಳೆಗಾಲ ಬಂದಾಗ ಕಡಲ್ ಕೊರೆತದ ವಿಷಯ ಎತ್ತಲಿಕ್ಕೆ ಶುರು ಮಾಡ್ತೇವೆ. ಆಯ್ತು, ಈಗ ಮಳೆ ಬಂದಾಯ್ತು, ಕಡಲ್ ಕೊರೆತ ಶುರುವಾಗಿತ್ತು, ನೆಕ್ಸ್ಟ್ ಇಯರ್ ನೋಡುವ ಅಂತ ಹೇಳ್ತೇವೆ. ಪ್ರತಿ ವರ್ಷ ಇದನ್ನು ಹೇಳ್ತಾ ಹೇಳ್ತಾ ಮುಂದೆ ಹೋಗ್ತಾ ಇದೆ ಬಿಟ್ರೆ ಅದಕ್ಕೆ ಪರಿಹಾರ ಆಗ್ತಾ ಇಲ್ಲ. ಕಡಲಿನ ಸಮಸ್ಯೆ ನಮ್ಮೂರ್ನವರು ಮಿನಿಸ್ಟರ್ ಆದಾಗ ನಾವು ಇದೆಲ್ಲ ಒಂದು ಹಂತಕ್ಕೆ ಬರ್ತದೆ ಅಂತ ಅಂದ್ಕೊಂಡಿದ್ದೇವೆ. ಇದು ಯಾವುದು ಪರಿಹಾರ ಆಗುವ ದೃಷ್ಟಿ ಕಾಣ್ತಾ ಇಲ್ಲ. ಕಡಲ ಮಕ್ಕಳ ಕೂಗು ಇಲ್ಲಿವರೆಗೆ ಕೇಳ್ತಾ ಇಲ್ಲ ಅನ್ನೋದು ನೋವಾಗಿದೆ. ಸೊ ಅದಕ್ಕೂ ಸಹಿತ ಏನಾದ್ರೂ ಒಂದು ಪರಿಹಾರ ಹೇಳ್ಬೇಕಂತ ಅಂದ್ಕೊಳ್ತೇವೆ.
ಓಕೆ,
ಜೊತೆಗೆ ಸರ್ಕಾರಿ ಶಾಲೆಗಳು ಬೀಳುವ ಪರಿಸ್ಥಿತಿ, ಅಪಾಯದ ಶಾಲೆಗಳು ಅದು ನೂರಾರು ಇದೆ ಅಲ್ಲಿಂದ ಇಲ್ಲಿವರೆಗೂ.
ಜನರಲ್ಲ, ಇಡೀ ಕರಾವಳಿ ಬಗ್ಗೆ ಮಾತಾಡಿ ಅವರ.
ಆದ್ರೆ ಶಾಲೆಗಳದ್ದು ಕರಾವಳಿ ಎಲ್ಲ ಬಂತಲ್ಲ ಗುರುಗಳ, ಇದು ಮಳೆದು ಬಂತಲ್ಲೇ ಆಗುವಾಗ ಈ ಸಮಸ್ಯೆ ಅಂತಲೇ ಆಗ್ತದೆ.
ಅದು ಇಡೀ ಸ್ಟೇಟ್ಗೆ ಬಂತು.
ಸೊ ಹಾಗಾಗಿ ಇದನ್ನು ಸಹಿತ ಇದು ಪರಿಹಾರಕ್ಕೆ ಏನಾದ್ರು ಒಂದು ದಾರಿ ಮಾಡ್ಕೋಬೇಕು.
ಓಕೆ, ದಿನಕರ್ ಶೆಟ್ಟಿ,
ನಾವೆಲ್ಲರೂ ಒಟ್ಟಾಗಿ ಹೇಳಿದ ಎಲ್ಲ ಸಮಸ್ಯೆಗಳಿಗೆ ಅದಕ್ಕೊಂದ್ ಸರ್ತಿ ವಿಶೇಷ ಗಮನ ಕೊಡದೇ ಇದ್ರೆ ನಾವು ಎಲ್ರಿಗೂ ನೋವು ಕೇಳೋರಿಲ್ಲ ಅಂತ ಆಗ್ತದೆ.
ದಿನಕರ್ ಆಯ್ತು, ದಿನಕರ್.
ಇದೊಂದು ಮಾಡ್ಬೇಕು ಅಂತ ಕೇಳ್ಕೊತೇನೆ.
ಓಕೆ.